ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವಿವಿಧ ವೃತ್ತಿಪರ ಕೋರ್ಸುಗಳ ಮೂರನೇ ಸುತ್ತಿನ ಫಲಿತಾಂಶವನ್ನು ಪ್ರಕಟಗೊಳಿಸಲಾಗಿದೆ. ತಮಗೆಲ್ಲ ಗೊತ್ತಿರುವಂತೆ ಎರಡನೇ ಸುತ್ತಿನ ಫಲಿತಾಂಶವನ್ನು ನಾವು MCC ಅವರ ಒಂದು ಫಲಿತಾಂಶದ ನಂತರ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಕಾರಣಾಂತರದಿಂದ ನಾವು ಅವರೊಟ್ಟಿಗೆ ನಾವು ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ನಾವು ಕಂಬೈನ್ಡ್ ಸೀಟ್ ಅಲಾಟ್ಮೆಂಟ್ ಪ್ರೋಸೆಸ್ ಮಾಡಿ ಮೆಡಿಕಲ್ಲು ಮತ್ತು ಡೆಂಟಲನ್ನು ಸೈಡಿಗೆ ತೆಗೆದಿಟ್ಟು ಉಳಿದಂಥದ್ದನ್ನು ನಾವು ಅಡ್ಮಿಷನ್ಸ್ ಕೊಟ್ವಿ ಮತ್ತು ಯಾರು ಅಪ್ಗ್ರೇಡೇಷನಿಗೆ ಬರುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಅಂದರೆ ಮೆಡಿಕಲ್ಲು ಡೆಂಟಲ್ಲಿಗೆ ಬಿಟ್ಟು ಉಳಿದಂಥ ಎಲ್ಲ ಕೋರ್ಸುಗಳಿಗೆ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆ ಮುಗಿದಿತ್ತು. ಈ ಮಧ್ಯೆ ಸರ್ಕಾರಿ ಮೆಡಿಕಲ್ ಕಾಲೇಜುಗಳಲ್ಲೇ 400ರಷ್ಟು ಸೀಟು ಹೆಚ್ಚಾದ ಹಿನ್ನೆಲೆಯಲ್ಲಿ ಮತ್ತೆ ನಾವು ಮೆಡಿಕಲ್ಲು ಡೆಂಟಲ್ ಅವರು ಮೊದಲ ಸುತ್ತಿನಲ್ಲಿ ಏನು ಅವರು ಚಾಯ್ಸ್ಗಳನ್ನ ಹಾಕಿದ್ರು, ಆ ಒಂದು ಆಪ್ಷನ್ಗಳನ್ನ ಪೋರ್ಟ್ ಮಾಡಿ ತಮಗೆ ರೀಅರೇಂಜ್ ಮಾಡಲಿಕ್ಕೆ ಮತ್ತು ಕೆಲವು ಮೆಡಿಕಲ್ ಕಾಲೇಜಲ್ಲಿ ಏನು ಮ್ಯಾನೇಜ್ಮೆಂಟ್ ಸೀಟು, ಅಂದರೆ NRI ಇಲ್ಲ ಅಂತಂದರೆ ಮ್ಯಾನೇಜ್ಮೆಂಟ್ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ರು, ಅದನ್ನು ಹಾಕಲಿಕ್ಕೆ ಹಾಗೂ ಒಂದು ಹೊಸ ಕಾಲೇಜ್ ಏನು ಬಂದಿತ್ತು ಅದು ಮತ್ತು ಎರಡು ಡೆಂಟಲ್ ಹೊಸ ಕಾಲೇಜ್ಗಳಿಗೆ ನಾವು ಸೀಟ್ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಅದು ಎಲ್ಲದನ್ನು ತೆಗೆದುಕೊಂಡು ನಾವು ಈ ಬಾರಿ ಆದ್ರೂ MCC ಅವರು ಫಲಿತಾಂಶದ ನಂತರ ನಾವು ಸೀಟ್ ಅಲಾಟ್ಮೆಂಟ್ ಪ್ರಕ್ರಿಯೆ ಮಾಡಬೇಕು ಅಂತ ನಾವು ವೆಯ್ಟ್ ಮಾಡಿದ್ವಿ. ಆದರೆ ಅದು ಸಹ ಸಾಧ್ಯ ಆಗಲಿಲ್ಲ. ತಮಗೆಲ್ಲ ಗೊತ್ತಿದೆ, ನಿರಂತರವಾಗಿ MCC ಅವರು ತಮ್ಮ ಶೆಡ್ಯೂಲನ್ನು ಮುಂದೂಡ್ತಾ ಬರ್ತಾ ಇದ್ದಾರೆ. NMC ಅವರು ನಿರಂತರವಾಗಿ ಅವಾಗವಾಗ ಒಂದೊಂದೊಂದೊಂದು ಕಾಲೇಜಿಗೆ ಸೀಟ್ ಜಾಸ್ತಿ ಮಾಡುವಂಥದ್ದು, ಹೊಸ ಕಾಲೇಜಿಗೆ ಪರ್ಮಿಷನ್ ಕೊಡುವಂಥ ಪ್ರಕ್ರಿಯೆಯನ್ನು ಈಗಲೂ ಸಹ ನಡೆಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ನಮ್ಮ ರಾಜ್ಯದ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಏನು 400 ಸೀಟ್ಗಳು ಹೆಚ್ಚಾಗಿತ್ತು, ಮತ್ತು ಎರಡು ಡೆಂಟಲ್ ಕಾಲೇಜಲ್ಲಿ ಏನು ಸೀಟ್ ಮ್ಯಾಟ್ರಿಕ್ಸ್ ಹೆಚ್ಚಾಗಿತ್ತು, ಮತ್ತು ಒಂದು ಡೀಮ್ಡ್ ಮೆಡಿಕಲ್ ಕಾಲೇಜಲ್ಲಿ ಏನು ಸೀಟ್ ಬಂದಿತ್ತು, ಅದನ್ನು ನಿಮ್ಮಿಂದ ಆಪ್ಷನ್ ತೆಗೆದುಕೊಂಡಿದ್ವಿ. ಹಾಗಾಗಿ ಮೆಡಿಕಲ್ಲು, ಡೆಂಟಲ್ಲು ಹಾಗೂ ಉಳಿದಂಥ ಎಲ್ಲ ಕೋರ್ಸುಗಳ ಒಂದು ಆಪ್ಷನ್ಗಳನ್ನು ಹಾಕಿ ನಾವು ಮತ್ತೊಮ್ಮೆ ಕಂಬೈನ್ಡ್ ಸೀಟ್ ಅಲಾಟ್ಮೆಂಟ್ ಪ್ರಕ್ರಿಯೆಯನ್ನೇ ಮಾಡಿ ನಾವು ಫಲಿತಾಂಶವನ್ನು ಪ್ರಕಟಿಸಿದ್ವಿ. ತಮಗೆಲ್ಲ ಗೊತ್ತಿರುವಂತೆ ಮೆಡಿಕಲ್ಲು ಡೆಂಟಲ್ಲಿಗೆ ಸಂಬಂಧಪಟ್ಟಂತೆ ನಾವು MCC ಅವರ ವೇಳಾಪಟ್ಟಿಯನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಟೆಕ್ನಿಕಲ್ ಕೋರ್ಸಸ್ಸಿಗೆ AICTE ಅವರ ಒಂದು ಟೈಮ್ ಟೇಬಲ್ನ ಫಾಲೋ ಮಾಡಬೇಕಾಗುತ್ತೆ. ನಾವು ಈ ಹಿಂದೆ ನಾನು ತಮಗೆ ಹೇಳಿದ್ದೆ, AICTE ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, September 15 last date of admission ಇರುವಂಥದ್ದನ್ನು ಸ್ವಲ್ಪ ಮುಂದೆ ಹೂಡಿ ಅಂತೇಳಿ. ಬಟ್ ಇಲ್ಲಿವರೆಗೆ ನಮಗೆ ಯಾವುದೇ ಕಮ್ಯುನಿಕೇಷನ್ ಬಂದಿಲ್ಲ. ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳು ಹಾಗೂ ಸರ್ಕಾರದ ಮಧ್ಯದ ಒಪ್ಪಂದದ ಪ್ರಕಾರ ಲಾಸ್ಟ್ ಡೇಟ್ಗಿಂತನೂ ಮೊದಲು 10 ದಿವಸ ಮೊದಲು ನಾವು ಅವರಿಗೆ ಸೀಟು ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು ಉಳಿದಂಥ ಸೀಟ್ಗಳನ್ನು. ಬಟ್ ಇಲ್ಲಿವರೆಗೆ ನಾವು ಹ್ಯಾಂಡ್ ಓವರ್ ಮಾಡಲಿಕ್ಕೆ ಆಗಿಲ್ಲ. ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಆದರೆ ಇನ್ನೂ ನಾವು ಮುಂದೂಡ್ಲಿಕ್ಕೆ ಆಗಲ್ಲ. ಯಾಕೆಂತಂದರೆ ಇನ್ನೂ ಸುಮಾರು 40,000ದಷ್ಟು ನಮ್ಮ ಕಡೆಯಿಂದ ಸೀಟ್ಗಳನ್ನ ಹೋಲ್ಡ್ ಮಾಡಿಟ್ಟಿದ್ದಾರೆ, ಇಂಜಿನಿಯರಿಂಗ್ ಸೀಟ್ಗಳನ್ನ. ಇವರೆಲ್ಲ ಅಡ್ಮಿಷನ್ ಆಗಬೇಕಾಗತ್ತೆ. ಹಾಗಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇಂದು ಮೂರನೇ ಸುತ್ತಿನ ಅಂತಿಮ ಫಲಿತಾಂಶವನ್ನು ಪ್ರಕಟಣೆಗೊಳಿಸಿದೆ. ಇದರಲ್ಲಿ ಮೆಡಿಕಲ್ಲು ಮತ್ತು ಡೆಂಟಲ್ಲಿಗೆ ಸಂಬಂಧಪಟ್ಟಂತೆ ಪ್ರಾವಿಷನಲ್ ಸೀಟ್ ಅಲಾಟ್ಮೆಂಟ್ ಅಂತ ನಾವು ಹೇಳ್ಬೋದು. ಅದನ್ನು ನಾವು ಪಬ್ಲಿಷ್ ಮಾಡಿದ್ದೀವಿ. ಅದನ್ನು ನಾವು ಸೈಡಿಗೆ ಎತ್ತಿಟ್ಟು ಉಳಿದಂಥ ಕೋರ್ಸ್ಗಳಿಗೆ ಅಡ್ಮಿಷನ್ ಮಾಡುವಂತಹ ಪ್ರಕ್ರಿಯೆಯನ್ನು ನಾನು ತಮಗೆ ವಿವರಿಸಲಿಕ್ಕೆ ನಾನು ಇವತ್ತು ತಮ್ಮ ಮುಂದೆ ಹಾಜರಿದ್ದೀನಿ. ತಮಗೆಲ್ಲ ಗೊತ್ತಿರುವಂತೆ ನಾವು ಈಗಾಗಲೇ ಇದು ಮೂರನೇ ಸುತ್ತಾಗಿರೋದ್ರಿಂದ ತಾವು UG ಕೋರ್ಸ್ಗಳಿಗೆ ಬಹಳ ವಿಚಾರ ಮಾಡಿ ತಾವು ಆಪ್ಷನ್ ಎಂಟ್ರಿ ಮಾಡಬೇಕು. ಕಾಲೇಜು ಸಿಕ್ಕಿದರೆ ಕಡ್ಡಾಯವಾಗಿ ಹೋಗಲೇಬೇಕಾಗುತ್ತೆ. ಹೋಗಲಿಲ್ಲ ಅಂತಂದರೆ ಅದರದ್ದು ಪರಿಣಾಮಗಳು ಬೇರೆ ಬೇರೆ ಇದೆ ಅಂಥೇಳಿ ನಾನು ತಮಗೆ ಈ ಹಿಂದೆ ಸಾಕಷ್ಟು ತಿಳಿಸಿದ್ದೆ. ತಾವು ಅದೇ ರೀತಿ ವಿಚಾರ ಮಾಡಿ ಆಪ್ಷನ್ ಎಂಟ್ರಿ ಮಾಡಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ಮೂರನೇ ಸುತ್ತಿನ UGCET ಅಂತಿಮ ಫಲಿತಾಂಶವನ್ನು ನಾವು ಈಗ ಪ್ರಕಟ ಮಾಡಿದ್ದೀವಿ. ವಿದ್ಯಾರ್ಥಿಗಳಿಗೆ UGCETಗೆ ಸಂಬಂಧಪಟ್ಟಂಥ ಕೋರ್ಸ್ಗಳು ಏನಿದೆ, farm sciences, veterinary, engineering, allied health sciences, nursing, D pharma, ಈ ಕೋರ್ಸ್ಗಳೇನಿದೆ ತಮಗೆ ಯಾವುದೇ ಆಯ್ಕೆಗಳಿರಲ್ಲ. ತಮಗೆ ಸೀಟ್ ಅಲಾಟ್ ಆಗಿದೆ, ನಾವು ಅಲಾಟ್ ಮಾಡಿದ್ದಲ್ಲ, ನಿಮ್ಮ ಆಯ್ಕೆ ಅನುಸಾರ ನಮ್ಮ ಸಿಸ್ಟಮ್ ಅಲಾಟ್ ಮಾಡಿದೆ. ನೀವೇನೇ ಇದು ಸಿಕ್ಕಿದರೆ ಹೋಗ್ತೀವಿ ಅಂತ ನೀವು ಆಪ್ಷನ್ಗಳನ್ನ ಎಂಟ್ರಿ ಮಾಡಿದ್ರಿ, ಅದರಂತೆ ಸಾಫ್ಟ್ವೇರಲ್ಲಿ ಅಲಾಟ್ ಆಗಿದೆ. ಹಾಗಾಗಿ ತಮಗೆ ಈಗ ಕಾಲೇಜಿಗೆ ಹೋಗುವಂಥದ್ದೊಂದೇ ಉಳಿದಿರುವಂಥದ್ದು. ಈಗಾಗಲೇ ಕೆಲವರು ಕಾಷನ್ ಡೆಪಾಸಿಟನ್ನು ಕಟ್ಟಿದ್ದೀರಾ. ಒಂದು ವೇಳೆ ಬ್ಯಾಲೆನ್ಸ್ ನಾವು ಕೊಡಬೇಕು ಅಂತಂದರೆ ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತೀವಿ. ಒಂದು ವೇಳೆ ನೀವು ಹೆಚ್ಚುವರಿ ಹಣ ಕೊಡಬೇಕು ಅಂತಂದರೆ ಚಲನ್ ಡೌನ್ಲೋಡ್ ಮಾಡ್ಕೊಳ್ಬೋದು ಅಥವಾ ಆನ್ಲೈನ್ ಪೇಮೆಂಟ್ ಸಹ ಮಾಡ್ಬೋದು. ತಾವು ಮಾಡಿ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗಬೇಕು. ಸೀಟ್ ಕನ್ಫರ್ಮೇಷನ್ ಸ್ಲಿಪ್ ಈ ಹಿಂದೆ ನಾವು ಆಗಲೇ ಸಾಕಷ್ಟು ಬಾರಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಈಗ ಯಾವುದೇ ಚಾಯ್ಸ್ ಇರಲ್ಲ UGCET ಕೋರ್ಸ್ಗಳಿಗೆ. ತಾವು ಲಾಗಿನ್ ಆಗ್ತೀರಾ, ಸೀಟ್ ಫೀಸ್ ಏನಾದ್ರೂ ಕಟ್ಟುವಂಥದ್ದಿದ್ದರೆ ಇಲ್ಲ ಆಲ್ರೆಡಿ ಕಟ್ಟಿತ್ತು ಅಂತಂದರೆ ನಿಮಗೆ ಸೀಟ್ ಕನ್ಫರ್ಮೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೀಟ್ ಕನ್ಫರ್ಮೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ತೀರಾ, ತಾವು ನೇರವಾಗಿ ಕಾಲೇಜಿಗೆ ಹೋಗಿ ಮೂಲ ಎಲ್ಲ ದಾಖಲೆಗಳೊಂದಿಗೆ ಹೋಗಿ ಅಡ್ಮಿಷನ್ ಆಗ್ತೀರಾ. ಅಲ್ಲಿ ಸಹ ನೀವು ಫೇಸನ್ನು ತೋರಿಸಿ ಅಡ್ಮಿಷನ್ ಆಗಬೇಕಾಗುತ್ತೆ. ಈ ಎಲ್ಲ ಪ್ರಕ್ರಿಯೆ 13ನೇ ತಾರೀಕಿನ ಒಳಗಡೆ ಮುಗಿಬೇಕಾಗುತ್ತೆ. ಈಗಾಗಲೇ ತಾವು ಫೀಸ್ ಕಟ್ಟಿರೋದ್ರಿಂದ ತಮಗೇನು ಸಮಸ್ಯೆ ಇಲ್ಲ ಅಂತ ಭಾವಿಸ್ತೀನಿ. ಮೂರನೇ ಸುತ್ತಿನಲ್ಲಿ ನೇರವಾಗಿ ಬರುವಂಥ ಸಂದರ್ಭದಲ್ಲಿ ನಾವು 10,000 ರುಪೀಸ್ ಕಾಷನ್ ಡೆಪಾಸಿಟ್ ತೆಗೆದುಕೊಂಡಿದ್ವಿ. ಕೆಲವೊಮ್ಮೆ ಏನಾಗುತ್ತೆ, SC ST ಮಕ್ಕಳು 10 ಲಕ್ಷದ ಇನ್ಕಮ್ ಒಳಗಡೆ ಇದ್ದಂಥವರಿಗೆ ನರ್ಸಿಂಗು ಮತ್ತು ಅಲೈಡ್ ಹೆಲ್ತ್ ಸೈನ್ಸಸ್ ಅವರಿಗೆ ನಾವೇನು ದುಡ್ಡು ತಗೊಳ್ತಾ ಇರಲಿಲ್ಲ ಆ್ಯಕ್ಚುಲಿ. ಈಗ ನಾವು ನಿಮಗೆ ಮೊದಲೇ ತಗೊಂಡಿರೋದ್ರಿಂದ ಅಲೈಡ್ ಹೆಲ್ತ್ ಸೈನ್ಸಸ್ಸು ಮತ್ತು ನರ್ಸಿಂಗ್ ಅವರಿಗೆ 10,000 ರೂಪಾಯಿನ ನಾವೇನೇ ಕಾಲೇಜಿಗೆ ಕಳಿಸ್ಕೊಡ್ತೀವಿ. ನೀವು ಕಾಲೇಜಲ್ಲಿ ಏನು ಮತ್ತೆ 10,000 ರೂಪಾಯಿ ಕಟ್ಟುವಂಥದ್ದು ಅಗತ್ಯ ಇಲ್ಲ. ಸರ್ಕಾರಿ ಫೀಸ್ ಆಗಿತ್ತು ಅಂತಂದರೆ, ಖಾಸಗಿ ಆಗಿತ್ತು ಅಂದರೆ ರಿಮೈನಿಂಗ್ ಅಮೌಂಟ್ ಏನಿವೆ ತಾವು ಕಟ್ಟಿ ಸೀಟ್ ಕನ್ಫರ್ಮೇಷನ್ ಸ್ಲಿಪ್ಪನ್ನು ತೆಗೆದುಕೊಂಡು ತಾವು ಕಾಲೇಜಿಗೆ ಹೋಗುವಂಥ ಕ್ರಮ. SC ST student 10,000 ರೂಪಾಯಿ ಕಟ್ಟಿದ್ದೀರಾ, ತಮಗೆ ಸಹ ಏನಾದ್ರು 10 ಲಕ್ಷದ ಇನ್ಕಮ್ ಒಳಗಡೆ ಇದ್ದು ಜೀರೋ ಫೀಸ್ ಇತ್ತು ಅಂತಂದರೆ ನಾವು ನಿಮಗೆ 10,000 ರೂಪಾಯಿ ಕೊಡಬೇಕಾಗುತ್ತೆ. ಅದನ್ನು ನಾವು ತಮ್ಮ ಅಕೌಂಟಿಗೆ ರಿಟರ್ನ್ ಮಾಡುವಂತಹ ಕೆಲಸವನ್ನು ನಾವು ಮಾಡ್ತೀವಿ. ಇದು ಈ ಪ್ರಕ್ರಿಯೆ ಇವತ್ತಿಂದ ಶುರುವಾಗುತ್ತೆ. ಈಗ ಮತ್ತೆ ಬಂದು ನನಗೆ ಇಷ್ಟ ಇರಲಿಲ್ಲ, ನಾನು ಹಾಕ್ಬಿಟ್ಟಿದ್ದೆ, ಸೈಬರ್ ಸೆಂಟ್ರವನ್ನು ಹಾಕಿದ್ದ, ನಮ್ಮ ಮನೆಯವರಿಗೆ ಹೇಳಿರಲಿಲ್ಲ, ಇದಕ್ಕೆ ಅವಕಾಶಗಳಿಲ್ಲ. ತಾವು ಗಂಭೀರತೆಯನ್ನು ಅರ್ಥ ಮಾಡ್ಕೊಳ್ಳಿ ಕೌನ್ಸಿಲಿಂಗ್ ಅಂತಂದರೆ. ಮೂರನೇ ಸುತ್ತು ಅಂತಂದರೆ ನಂತರ ನಾವು ಯಾವುದು ಸುತ್ತು ಮಾಡದಿಲ್ಲಿರೋದ್ರಿಂದ ನಾವು ಸೀಟ್ ಬಿಡುವಂಥದ್ದು ಅದು ಕಾಲೇಜಿನ ಪಾಲಾಗುತ್ತೆ. ಅದು ಏನಾದ್ರೂ ಒಳ್ಳೆ ಕಾಲೇಜು ಒಳ್ಳೆ ಬ್ರಾಂಚ್ ಇತ್ತು ಅಂತಂದರೆ ನಿಮ್ಗಿಂತ ಕೆಳಗಡೆ ಅದೇ ಕಾಲೇಜು ಬ್ರಾಂಚ್ ಬೇಕು ಅಂತ ವೆಯ್ಟ್ ಮಾಡ್ತಿರುವಂಥ ಸಾಕಷ್ಟು ವಿದ್ಯಾರ್ಥಿಗಳಿದ್ದರು, ನೀವು ತಗೊಂಡಿರೋ ಕಾರಣಕ್ಕೋಸ್ಕರ ಅವರಿಗೆ ತಪ್ಪಿ ಹೋಗಿದೆ. ಇದ್ರದ್ದು ಪರಿಣಾಮ ಏನಿರುತ್ತೆ ಅಂತಂದರೆ, ನೀವೇನಾದರೂ ಕಾಲೇಜಿಗೆ ಹೋಗಲಿಲ್ಲ ಅಂತಂದರೆ ನೀವು course fees plus 5 times penalty ಕಟ್ಟಬೇಕು. ಮತ್ತು ನೀವು ನಮ್ಮ ಮುಂದಿನ 4 ವರ್ಷಗಳ ಕಾಲ ನಮ್ಮ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ತಾವು ಭಾಗವಹಿಸಲಿಕ್ಕೆ ಅವಕಾಶ ಇರಲ್ಲ. ಇದು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ತಾವು ತಕ್ಷಣ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗ್ತೀರಾ ಅಂತೇಳಿ ನಾನು ಭಾವಿಸ್ತೀನಿ. ಕೆಲವು ವಿದ್ಯಾರ್ಥಿಗಳು ಫಸ್ಟ್ ರೌಂಡಿಂದ ಆಟಾಡ್ಕೊಂಡು ಆಟಾಡ್ಕೊಂಡು ಬಂದು ಈ ರೌಂಡಲ್ಲಿ ತಾವು ಕಾಲೇಜಿಗೆ ಹೋಗಿಲ್ಲ ಅಂತಂದರೆ ತಮ್ಮದು ಟ್ರ್ಯಾಕ್ ನಾನು ಟ್ರ್ಯಾಕ್ ಮಾಡ್ತಾ ಇದ್ದಾರೆ ನಮ್ಮ IT team ಅವರು. ನೀವು ಇಂಟೆನ್ಷನಲ್ಲಿ ಮಾಡಿದ್ದೀರಾ ಅಥವಾ ಏನು ಉದ್ದೇಶ ಇಟ್ಕೊಂಡು ಮಾಡಿದ್ದೀರಾ ಅಂತನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ. ಕಳೆದ ವರ್ಷ ನಾವು ಪೊಲೀಸ್ ದೂರು ದಾಖಲಿಸಿ ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿಸಿದ್ವಿ ಅಂತೇಳಿ. ಇಂಟೆನ್ಷನಲಿ ಮಾಡಿರುವಂಥವ್ರು ಕೆಲವರು ಸಿಕ್ತು ಅಂತಂದರೆ ಅದು ಸಹ ಕ್ರಮ ಆಗುತ್ತೆ. ಹಾಗಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೀನಿ. ಆಯುಷ್ ಕೋರ್ಸಿಗೆ ಸಂಬಂಧಪಟ್ಟಂತೆ ತಮಗೆಲ್ಲ ಗೊತ್ತಿದೆ, ಫಸ್ಟು ಮೊದಲ ಸುತ್ತಿನಲ್ಲಿ ಅಷ್ಟೊಂದು ನಾವು ಕಾಲೇಜುಗಳನ್ನ ಹಾಕಲಿಲ್ಲ, ಆ ಎರಡನೇ ಸುತ್ತಿನಲ್ಲಿ ಹಾಕಿದ್ವಿ. ಅದು ಅಂದರೆ ಅವರಿಗೆ ಫಸ್ಟ್ ಸುತ್ತಾಗುತ್ತೆ, ನಮ್ಮದು UGCET ಕೋರ್ಸ್ಗಳಿಗೆ ಎರಡನೇ ಸುತ್ತಾಗುತ್ತೆ. ಬಟ್ ಅವರಿಗೆ ಸಹ ನಾವು ಯಾವುದೂ ಚಾಯ್ಸ್ ಕೊಡಲ್ಲ ಅಂತ ಹೇಳಿದ್ವಿ. ಆದರೆ ಆಯುಷು ಮೆಡಿಕಲ್ಲು ಡೆಂಟಲ್ಲು ನೀಟ್ ರ್ಯಾಂಕ್ ಆಧಾರದ ಮೇಲೆ ಆಗುವ ಹಿನ್ನೆಲೆಯಲ್ಲಿ ಹಾಗೂ ಆಯುಷಲ್ಲಿ ಇರುವಂಥ ಸಾಕಷ್ಟು ವಿದ್ಯಾರ್ಥಿಗಳು ಡೆಂಟಲ್ಲು ಮೆಡಿಕಲ್ ಆಪ್ಷನ್ ಸಹ ಇಟ್ಟಿರುವ ಹಿನ್ನೆಲೆಯಲ್ಲಿ ನಾವು 15ರಿಂದ 15 ಒಂದು 3-4 ಡೇಸ್ ನಾವು ಈ ಬೇರೆಯವರಿಗೆಲ್ಲ ಟೈಮ್ ಕೊಡ್ತಾ ಇದ್ದೀವಿ. ಆಯುಷ್ ಅವರಿಗೆ ಸಹ ನಾವು ಚಾಯ್ಸ್ 1, 2 ಮತ್ತು 4 ಕೊಡ್ತೀವಿ. ಆಯುಷ್ ಕೋರ್ಸ್ಗಳಿಗೆ ಮಾತ್ರ ಕೊಟ್ಬಿಟ್ಟು ಅವರನ್ನು ನೆಕ್ಸ್ಟು ನಾವು ಡೆಂಟಲ್ಲು ಮೆಡಿಕಲ್ಲು ಆಯುಷ್ ಜೊತೆ ಕ್ಲಬ್ ಮಾಡ್ತೀವಿ. ಇದು ತಮ್ಮ ಮಾಹಿತಿಗೆ. ಈಗ ಅದಕ್ಕೆ ನಾನು ಮೊದಲು ಹೇಳಿದ್ದು UGCET ಅವರಿಗೆ ನೋ ಚಾಯ್ಸಸ್, ಹೋಗಿ ಅಡ್ಮಿಷನ್ ಆಗಬೇಕು. 2-3 ಡೇಸ್ ಆದಮೇಲೆ 16, 17ನೇ ತಾರೀಕಿಗೆ ನಾನು ಆಯುಷ್ ಅವರಿಗೆ ಚಾಯ್ಸ್ ಕೊಡ್ತೀನಿ. ಚಾಯ್ಸ್ 1, 2 ಮತ್ತು 4 ಇರುತ್ತೆ. ತಾವು ಖುಷಿ ಇತ್ತು, ಯಾಕಂದರೆ ಕೆಲವರೆಲ್ಲ ಬೇಕಾದ ಕಾಲೇಜೇನೇ ಹಾಕಿರ್ತೀರ, ತಮ್ಗೆ ಖುಷಿ ಇತ್ತು ಅಂತಂದ್ರೆ ಹೋಗಿ ಅಡ್ಮಿಷನ್ ಹಾಕ್ಬೋದು. ಇಲ್ಲ ನಿಮ್ಮ ಲಾಗಿನ್ ಒಳಗಡೆ ಈಗಾಗಲೇ ಕಾಶ್ ಆ್ಯಂಡ್ ಡೆಪಾಸಿಟ್ ಎಲ್ಲ ಕಟ್ಟಿರ್ತೀರ, ತಾವು ಮೆಡಿಕಲ್ ಕಾಲೇಜಸ್ಸು ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಆಯುಷ್ ಆಗಿರ್ಬೋದು ತಮಗೆ. ತಾವು ವೆಯ್ಟ್ ಮಾಡ್ತೀವಿ ಅಂದರೆ ಚಾಯ್ಸ್ 2 ಹಾಕ್ಬೋದು. ಇಲ್ಲ ನಮಗೆ ಇದು ಕೌನ್ಸಿಲಿಂಗ್ ಪ್ರಕ್ರಿಯೆನೇ ಬೇಕಾಗಿಲ್ಲ ಅಂತಂದರೆ ಆಯುಷಿಗೆ ಸಂಬಂಧಪಟ್ಟಂಥವ್ರು ಚಾಯ್ಸ್ 4 ಹಾಕಿ ತಾವು ಹೋಗ್ಬೋದು. ಯಾಕೆ ಆಯುಷ್ ಅವರಿಗೆ ಚಾಯ್ಸ್ 4 ಉಳಿದವರಿಗೆ ಹೋಗೋದಕ್ಕೆ ಅವಕಾಶ ಇಲ್ಲ? ಯಾಕೆ ಅಂದರೆ ಆಯುಷನ್ನು ನಾವು ತೆಗೆದುಕೊಂಡಿರುವಂಥದ್ದೇನೆ ಎರಡನೇ ಸುತ್ತಿನ ನಂತರ. ಕೆಲವು ಕಾಲೇಜುಗಳನ್ನ ಮೊನ್ನೆ ಸಹ ನಾವು ತಗೊಂಡಿದ್ದೀವಿ. ಹಾಗಾಗಿ ಆಯುಷನ್ನೇ ಮಾಡಬೇಕು ಅಂತ ಇರುವಂಥ ವಿದ್ಯಾರ್ಥಿಗಳಿಗೆ ನಾವು ಅವಕಾಶಗಳನ್ನ ಕೊಡಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಆಯುಷ್ ಅವರಿಗೆ ಆ ಅವಕಾಶವನ್ನು ನಾವು ಕೊಟ್ಟಿದ್ದೀವಿ.
ಮೆಡಿಕಲ್ಲು ಡೆಂಟಲ್ಲಿಗೆ ಸಂಬಂಧಪಟ್ಟಂತೆ ತಮಗೆಲ್ಲ ಗೊತ್ತಿರುವಂತೆ ನಾನೀಗಾಗಲೇ ಹೇಳಿದ್ದೀನಿ. ಈಗ ಸಹ ಇದನ್ನು ಎರಡನೇ ಪ್ರಾವಿಷನಲ್ ಅಂತ ಬೇಕಾದರೂ ನಾವು ಕರಿಬಹುದು. ಎರಡನೇ ಪ್ರಾವಿಷನಲ್ ಪಟ್ಟಿಯನ್ನು ಪಬ್ಲಿಷ್ ಮಾಡಿದ್ದೀವಿ. ಮೆಡಿಕಲ್ಲು ಡೆಂಟಲನ್ನು ನಾವು ಸೈಡಿಗೆ ತೆಗೆದಿಡ್ತೀವಿ, ಅವರಿಗೆ ಯಾವುದೇ ಅಡ್ಮಿಷನ್ಸ್ ಇಲ್ಲ. ಡೆಂಟಲ್ಲಿಗೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಗೊಂದಲ ಆಗಿದೆ. ಕೆಲವು ಪೇರೆಂಟ್ಸು ನನಗೆ ಫೋನ್ ಮಾಡ್ತಾ ಇದ್ದಾರೆ ಕಂಟ್ರೋಲ್ ರೂಮಿಗೆ, ತಾವು ಇದು ಪ್ರಾವಿಷನಲ್ ಇದೆ, ಏನು ಗಾಬರಿ ಆಗುವಂಥ ಅಗತ್ಯ ಇಲ್ಲ. ಏನದು ಗೊಂದಲ ಅಂದರೆ, ಮೆಡಿಕಲ್ಲಿಗೆ ಕಾಶನ್ ಡೆಪಾಸಿಟ್ ಕಟ್ಟೋದು ಕೇಳಿದ್ವಿ, ಡೆಂಟಲ್ ಅವರಿಗೆ ಚಾಯ್ಸ್ 2 ಫಸ್ಟ್ ರೌಂಡಲ್ಲಿ ಚಾಯ್ಸ್ 2 ಹಾಕಿದವರಿಗೆ ಫೀಸ್ ಕಟ್ಟೋದು ಕೇಳಿದ್ವಿ, ಚಾಯ್ಸ್ 3 ಹಾಕಿದವರಿಗೆ ನಾವೇನು ಕಟ್ಟಿಸಿರಲಿಲ್ಲ. ಹಾಗಾಗಿ ನಾವು ಸೆಕೆಂಡ್ ರೌಂಡಲ್ಲಿ ಮಾಕ್ ಅಲಾಟ್ಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಅವರು ಡೆಂಟಲ್ ಸೀಟ್ಗಳನ್ನೇನಾದರೂ ಹಾಕಿತ್ತು ಅಂತಂದರೆ ನಾವು ಅಲಾಟ್ ಮಾಡಿದ್ವಿ. ಎನಿವೆ ಅವ್ರು ಮೆಡಿಕಲ್ ಹಾಕಿನೂ ಕಾಶನ್ ಡೆಪಾಸಿಟ್ ಕಟ್ಟಿಲ್ಲ ಅಂದರೆ ನಾವು ಡಿಲೀಟ್ ಮಾಡಿದ್ವಿ. ಮೂರನೇ ಸುತ್ತಿನಲ್ಲಿ ಏನಾಯಿತು, ನಾವು ಫ್ರೆಶ್ಶಾಗಿ ಯಾರು ಒಳಗಡೆ ಬರ್ತಾರೆ ಅವರೆಲ್ಲರಿಗೂ ಮಿನಿಮಮ್ 10,000 ರುಪೀಸ್ ಕಾಶನ್ ಡೆಪಾಸಿಟ್ ಕಟ್ಟಬೇಕು ಅಂತ ನಾವು ಮಾಡಿದ್ವಿ. ಈ ಫಸ್ಟು ರೌಂಡಲ್ಲಿ ಚಾಯ್ಸ್ 3 ಹಾಕಿದ್ದು ಡೆಂಟಲ್ ಮಾತ್ರ, ಸೆಕೆಂಡ್ ರೌಂಡ್ ಪ್ರಾವಿಷನಲ್ಲಿ ಅಲಾಟ್ ಆದಂಥವ್ರು ಕೆಲವರು ಒಂದು 10-15 ವಿದ್ಯಾರ್ಥಿಗಳಿರ್ಬೋದು ಅಂತ ಅನಿಸುತ್ತೆ ಇಲ್ಲಿವರೆಗೆ ನಮಗೆ ರಿಪೋರ್ಟ್ ಮಾಡಿರೋರು. ಅವರು ನಮ್ಗೆ ಕನ್ಸಿಡ್ರ್ ಮಾಡಿಲ್ಲ, ನೀವು ನಮಗೆ ಏನು ಕ್ಲಾರಿಟಿ ಕ್ಲಿಯರಾಗಿ ಹೇಳಿರಲಿಲ್ಲ ನೀವು ಕಾಶನ್ ಡೆಪಾಸಿಟ್ ಕಟ್ಟೋದಕ್ಕೆ, ಅದಕ್ಕೆ ನಾವು ಕಟ್ಟಿರಲಿಲ್ಲ. ನಾವು ಫಸ್ಟ್ ರೌಂಡಲ್ಲಿ ಚಾಯ್ಸ್ 3 ಹಾಕಿದ್ದವರು ಎರಡನೇ ಸುತ್ತಿನ ಪ್ರಾವಿಷನಲ್ ಲಿಸ್ಟಲ್ಲಿ ನಮ್ಮ ಹೆಸರಿತ್ತು, ಬಟ್ ಈಗ ಬಂದಿಲ್ಲ, ಹಿಂಗೆ ಗಾಬರಿ ಆಗಾಗತ್ತೆ ಇಲ್ಲ, ಇದು ನಮ್ಮದು ಪ್ರಾವಿಷನಲ್. ಹಾಗಾಗಿ ಇದು ಬೇರೆ ಯಾರಿಗೆ ಏನು ಪ್ರಾಬ್ಲಮ್ ಆಗಿಲ್ಲ, ಓನ್ಲಿ ಡೆಂಟಲ್ ಅವರಿಗೆ ಕೆಲವು ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಗಿರುವುದು. ದಯಮಾಡಿ ತಾವು ನಾವು ಮೇಲ್ ID ಕೊಟ್ಟಿದ್ದೀವಿ, ಅದಕ್ಕೆ ರಿಕ್ವೆಸ್ಟ್ ಮಾಡಿ ನಾವು ನಿಮಗೆ ಕನ್ಸಿಡರ್ ಮಾಡುವಂತಹ ವ್ಯವಸ್ಥೆಯನ್ನು ಮಾಡ್ತೀವಿ, ಗಾಬರಿ ಆಗುವಂತಹ ಅಗತ್ಯ ಇಲ್ಲ ಅಂತೇಳಿ ಡೆಂಟಲ್ ಅವರಿಗೆ ಒಂದು ವಿಷಯವನ್ನು ನಾನು ತಿಳಿಸ್ತೀನಿ. ಓಕೆ, ಡೆಂಟಲ್ಲು ಮೆಡಿಕಲ್ಲು ಏನು ಮಾಡ್ತೀರಾ ನೆಕ್ಸ್ಟು? MCC ಅವರು ತಮಗೆಲ್ಲ ಗೊತ್ತಿದೆ, ಈಗ ನಿನ್ನೆ ತನಕ ನಮ್ಮ ಮಾಹಿತಿ ಪ್ರಕಾರ ಮೈಸೂರು ಜಿಲ್ಲೆಯಲ್ಲಿ ಒಂದು ಫಾರೂಕಿ ಮೆಡಿಕಲ್ ಕಾಲೇಜ್ ಅಂತ 100 ಸೀಟಿಗೆ ಹೊಸ್ದಾಗಿ ಪರ್ಮಿಷನ್ ಕೊಟ್ಟಿದ್ದಾರೆ. ನಮಗಿನ್ನೂ ಸೀಟ್ ಮ್ಯಾಟ್ರಿಕ್ಸ್ ಬಂದಿಲ್ಲ. PS ಕಾಲೇಜಿಗೆ 50 ಸೀಟನ್ನು ಇನ್ಕ್ರೀಸ್ ಮಾಡಿದ್ದಾರೆ, ಅದ್ರದ್ದು ಇನ್ನೂ ಸೀಟ್ ಮ್ಯಾಟ್ರಿಕ್ಸ್ ಬಂದಿಲ್ಲ. ಇನ್ನೂ ಯಾವುದಾದ್ರೂ ಒಂದೆರಡು ಬರುತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಅವರು ಸೀಟ್ ಮ್ಯಾಟ್ರಿಕ್ಸ್ ಕೊಟ್ಟಿಲ್ಲ. MCC ಅವರು ಸಹ ಮುಂದೂಡಿದ್ದಾರೆ ಅವರ ವೇಳಾಪಟ್ಟಿಯನ್ನು. ಹಾಗಾಗಿ ಮೆಡಿಕಲ್ಲು ಡೆಂಟಲ್ ಅವರು, ನಾವು MCC ಅವರು ನಮಗೆ ಇಲ್ಲಿವರೆಗೆ ತುಂಬ ಟೆನ್ಷನ್ ಇತ್ತು, ಯಾಕೆಂದರೆ UG courses ಜೊತೆ ನಾವು ಮಾಡ್ತಾ ಇರೋದ್ರಿಂದ. ಈಗ ನಾವು ಸ್ಪ್ಲಿಟ್ ಮಾಡ್ತಾಯಿದ್ವಿ, ಹಾಗಾಗಿ ಇನ್ನೇನು ತೊಂದರೆ ಇಲ್ಲ. MCC ಅವರು ಎರಡನೇ ಸುತ್ತಿನ ಏನು ವೇಳಾಪಟ್ಟಿಯನ್ನು ನಮಗೆ ಕೊಡ್ತಾರೆ, ಆವಾಗ ನಾವು ಇನ್ನೇನು ಮಾಡ್ತೀವಿ ಎನ್ನುವಂಥದ್ದನ್ನು ನಿಮಗೆ ತಿಳಿಸ್ತೀವಿ. ಬಹಳ ದೊಡ್ಡ ಬದಲಾವಣೆ ನಾವು ಮಾಡಿಬಿಡ್ತೀವ? ಇಲ್ಲ, ತಮಗೆಲ್ಲ ಗೊತ್ತಿದೆ, ಈಗಾಗಲೇ ನಾವು ಕ್ಲಾರಿಫೈ ಮಾಡಿದ್ದೀವಿ. ಹೊಸ ಕಾಲೇಜ್ ಇರೋ ಕಾಲೇಜಲ್ಲಿ ಸೀಟ್ ಇನ್ಕ್ರೀಸ್ ಆಯಿತು ಅಂತಂದರೆ ಅದಕ್ಕೆಲ್ಲ ನಾವು ಭಾಳ ದೊಡ್ಡ ಆಪ್ಷನ್ ಎಂಟ್ರಿ ಮಾಡುವಂಥದ್ದು ಕೂಡ ಅದು ಅಗತ್ಯ ಏನಿರಲ್ಲ. ಹೊಸ ಯಾವುದಾದ್ರೂ ಕಾಲೇಜ್ ಬಂತು ಅಂತಂದರೆ ತಮಗೆ ಅವಕಾಶವನ್ನು ಕೊಡಬೇಕಾಗುತ್ತೆ. ಎಷ್ಟು ಕಾಲೇಜ್ ಹೊಸದು ಬರುತ್ತೆ, ಹಳೇದೆಷ್ಟು ಇನ್ಕ್ರೀಸ್ ಆಗುತ್ತೆ, ಯಾವುದು ನಮಗೆ ಇನ್ನೂ ಕ್ಲಾರಿಟಿ ಇಲ್ಲ. ಆ್ಯಸ್ ಆನ್ ಟುಡೇ ನಮಗೆ ಯಾವುದೂ ಹೆಚ್ಚುವರಿ ಸೀಟ್ ಮ್ಯಾಟ್ರಿಕ್ಸ್ ಬಂದಿಲ್ಲ, ಬಟ್ ಆದೇಶ ಬಂದಿದೆ. PS 50 seat ಹೆಚ್ಚುವರಿ ಆಗಿರುವಂಥದ್ದು, ಮತ್ತು ಫಾರೂಕಿ ಮೆಡಿಕಲ್ ಕಾಲೇಜಲ್ಲಿ 100 ಸೀಟು ಹೊಸದಾಗಿ ಈ ವರ್ಷ ಶುರುವಾಗ್ತಾ ಇರುವಂಥದ್ದು ಬಂದಿರುವಂಥ ಮಾಹಿತಿ ಇದೆ. ಅದು ಸೀಟ್ ಮ್ಯಾಟ್ರಿಕ್ಸ್ ಬಂದ ಮೇಲೆ MCC ಅವರು ಎರಡನೇ ಸುತ್ತಿನ ವೇಳಾಪಟ್ಟಿಯನ್ನು ಕೊಟ್ಟು ಎರಡನೇ ಸುತ್ತಿನ ಫಲಿತಾಂಶ ಕೊಡ್ತಾರೆ ಅಂತನ್ನುವಂಥ, ಯಾಕೆಂದರೆ ಅವ್ರು ಇಲ್ಲಿವರೆಗಿಲ್ಲ, ಇವತ್ತು ಚಾಯ್ಸ್ ಎಂಟ್ರಿ ಲಾಸ್ಟ್ ಅಂತ ಹೇಳಿರ್ತಾರೆ, ಮತ್ತೆ ಅದನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಎಕ್ಸ್ಟೆಂಡ್ ಮಾಡಾದ್ಮೇಲೆ ಇಡೀ ಟೈಮ್ ಟೇಬಲ್ನೇ ಶೆಡ್ಯೂಲ್ನ ರೀಶೆಡ್ಯೂಲ್ ಮಾಡಿಬಿಡ್ತಾರೆ. ಈ ಹಿನ್ನೆಲೆಯಲ್ಲಿ ಅವರು ಚಾಯ್ಸ್ ಎಂಟ್ರಿ ಕ್ಲೋಸ್ ಮಾಡ್ತಿದ್ದಂಗೆ ನಮಗೆ ಗೊತ್ತಾಗುತ್ತೆ, ಓಕೆ ಇನ್ನು ಅವ್ರದ್ದು ಪ್ರಾವಿಷನಲ್ ರಿಸಲ್ಟ್ ಬರುತ್ತೆ ಅಂತ. ನಮಗೆ ಬರೀ ಮೆಡಿಕಲ್, ಡೆಂಟಲ್, ಆಯುಷ್ ಅವ್ರುಗಳಿಗೆ ಮಾತ್ರ ಇರೋದ್ರಿಂದ ನಮಗೆ ಅಷ್ಟೊಂದು ಸಮಯನೂ ಏನು ಬೇಕಾಗಲ್ಲ. ನಾವು ಮುಂದಿನ ಒಂದು ಮಾರ್ಗಸೂಚಿಯನ್ನು ತಿಳಿಸ್ತೀವಿ ತಮಗೆ. ಹಾಗಾಗಿ ಡೆಂಟಲ್ಲು, ಮೆಡಿಕಲ್ ಅವರು ಏನು ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ. ಆಯುಷ್ ಅವರು ಏನು ಚಾಯ್ಸಸ್ ಹಾಕಿರ್ತಾರೆ, ನೆಕ್ಸ್ಟು ನಾವು ಅಲಾಟ್ ಮಾಡುವಂಥ ಸಂದರ್ಭದಲ್ಲಿ ಮೆಡಿಕಲ್ಲು, ಡೆಂಟಲ್ಲು, ಆಯುಷ್ ಮೂರನ್ನು ಕಂಬೈಂಡ್ ಆಗಿ ನಾವು ಅಲಾಟ್ ಮಾಡ್ತೀವಿ. ಹೊಸ್ದಾಗಿ ಸೆಕ್ಯೂರಿಟಿ ಡೆಪಾಸಿಟಿಗೆ ಕೊಡ್ತೀರಾ, ಹೊಸ್ದಾಗಿ ನಾವು ರೀಅರೇಂಜ್ ಮಾಡೋದಕ್ಕೆ ಕೊಡ್ತೀವಾ, ಹೊಸ್ದಾಗಿ ಕಾಲೇಜ್ ಹಾಕುವಂಥದ್ದಕ್ಕೆ ಕೊಡ್ತೀರಾ, ನಾನು ಈಗಲೇ ಹೇಳಲಿಕ್ಕೆ ಹೋಗಲ್ಲ. ಯಾಕೆಂದರೆ ನಮಗೆ ಎಷ್ಟು ಕಾಲೇಜು ಏನು ಅನ್ನುವಂಥದ್ದು ಕ್ಲಾರಿಟಿ ಇಲ್ಲ. ದಯಮಾಡಿ ತಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತೇಳಿ ವಿನಂತಿಯನ್ನು ಮಾಡಿಕೊಳ್ತೀವಿ. ನಾವು ಏನು ಕಾಲೇಜ್ ಸೀಟ್ ಮ್ಯಾಟ್ರಿಕ್ಸ್ ಬರುತ್ತೆ, MCC schedule ಬರುತ್ತೆ, ತಕ್ಷಣ ತಮಗೆ ತಿಳಿಸ್ತೀವಿ. ಓಕೆ, ಅಂತಿಮವಾಗಿ ತಮಗೀಗಾಗಲೇ ನಾನು ಸಾಕಷ್ಟು ಬಾರಿ ಹೇಳಿದಂತೆ ಇಂಜಿನಿಯರಿಂಗ್ ಕಾಲೇಜುಗಳ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ನಮಗೆ 3 ಸುತ್ತಿನ ಕೌನ್ಸಿಲಿಂಗ್ ನಾವು ಮಾಡಿದ್ದೀವಿ. AICTE ಅವ್ರದ್ದು ಏನು ಲಾಸ್ಟ್ ಡೇಟ್ ಆಫ್ ಅಡ್ಮಿಷನ್ 15ನೇ ತಾರೀಕು ಇರೋದ್ರಿಂದ ನಾವು ಮೂರನೇ ಸುತ್ತಿನಲ್ಲಿ ಅನ್ಅಲಾಟೆಡ್ ಸೀಟ್ಸು ಏನಿದೆ ಆ ಸೀಟ್ಗಳನ್ನು ಕಾಲೇಜಿಗೆ ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀವಿ. ಅನ್ಅಲಾಟೆಡ್ ಇನ್ನು ಅಡ್ಮಿಷನ್ಸ್ ನಡೀತಾ ಇದೆ. ಅಡ್ಮಿಷನ್ ಆಗದಿಲ್ದಿರೋರು ಸಣ್ಣ ಒಂದು ನಂಬರ್ ಸಿಕ್ಬೋದು, ಅದನ್ನು ನಾವು ಕಾಯ್ತಾ ಕುಳಿತ್ರೆ ಕೆಲವು ವಿದ್ಯಾರ್ಥಿಗಳು ವಂಚಿತರಾಗ್ಬೋದು. ಅದಕ್ಕೆ ನಾನು ಹೇಳುವಂಥದ್ದು, ಇವತ್ತು ನಾವು KEA ವೆಬ್ಸೈಟಲ್ಲಿ ಪಬ್ಲಿಷ್ ಮಾಡ್ತೀವಿ ಅನ್ಅಲಾಟೆಡ್ ಸೀಟ್ಸ್ ಏನಿದೆ ಮೂರನೇ ಸುತ್ತಿನಲ್ಲಿ, ಆ ಸೀಟ್ಗಳನ್ನು ಕಾಲೇಜಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಇಲ್ಲಿವರೆಗೆ KEAನಲ್ಲಿ ಯಾವುದೇ ಸುತ್ತಿನಲ್ಲಿ ಸೀಟನ್ನು ಪಡೆಯದೇ ಇರುವಂತಹ CET rank ಇರುವಂತಹ ವಿದ್ಯಾರ್ಥಿಗಳು ತಾವು ನೇರವಾಗಿ ಕಾಲೇಜಿಗೆ ಹೋಗಿ ಪ್ರವೇಶವನ್ನು ಪಡೆಯಬಹುದು. KEAನಲ್ಲಿ ಒಂದು ಸೀಟನ್ನು ತೆಗೆದುಕೊಂಡು ಮತ್ತೆ ಅಲ್ಲೋಗಿ ಪಡೆಯುವಂಥದ್ದಕ್ಕೆ ಅವಕಾಶ ಇರಲ್ಲ. KCET ಎಕ್ಸಾಮೇ ಬರೀದೆ ನಿಮ್ಮ ಹತ್ರ ರ್ಯಾಂಕೇ ಇಲ್ದಿರುವಂಥ ವಿದ್ಯಾರ್ಥಿಗಳು ಸಹ ತಾವು ಹೋಗಿ ನೇರವಾಗಿ ಪ್ರವೇಶವನ್ನು ಪಡೆಯುವಂಥದ್ದಕ್ಕೆ ಬರಲ್ಲ. ಆದರೆ KCET ಇತ್ತು, ತಾವು ಕಾರಣಾಂತರದಿಂದ ಸರಿಯಾದ ಆಪ್ಷನ್ ಎಂಟ್ರಿ ಮಾಡಿಲ್ಲ, ಆ ಕಾಲೇಜುಗಳನ್ನು ಹಾಕಿಲ್ಲ, ಈ ಎಲ್ಲ ಕಾರಣಕ್ಕೆ ತಮಗೆ ಆ ಸೀಟ್ ಸಿಕ್ಕದೇ ಇರ್ಬೋದು. ಬಟ್ ಆದರೆ ನೀವು ಇಂಜಿನಿಯರಿಂಗ್ ಮಾಡಬೇಕು ಅಂತಲೇ ಆಸೆ ಇದೆ. ಈಗ ತಾವು ನಮ್ಮ ವೆಬ್ಸೈಟಲ್ಲಿ ನೋಡಿ ಕಾಲೇಜ್ ವಾರು, ಬ್ರಾಂಚ್ ವಾರು ಅವೈಲಬಲ್ ಇರುವಂತಹ ಸೀಟ್ಗಳ ಮಾಹಿತಿಯನ್ನು ನಾವು ಪಬ್ಲಿಷ್ ಮಾಡಿದ್ದೀವಿ. ತಾವು ಹೋಗಿ ಅಡ್ಮಿಷನ್ ಆಗ್ಬೋದು. ಇನ್ನೂ ಒಂದು ಹೆಚ್ಚಿನ ಮಾಹಿತಿ, ಕರ್ನಾಟಕ ರಾಜ್ಯದಲ್ಲಿ 17 ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳಿದೆ, 8 ಅನುದಾನಿತ ಇಂಜಿನಿಯರಿಂಗ್ ಕಾಲೇಜ್ಗಳಿದೆ. ಅಲ್ಲಿ ನಿಮಗೆ 46,000ದಷ್ಟು ಅಷ್ಟೇ ಫೀಸ್ ಇದೆ. 17 ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಲ್ಲಿ 5 ಬ್ರಾಂಚ್ಗಳಿಗೆ ಕೇವಲ 23,000 ರೂಪಾಯಿ ಫೀಸು ನಿಗದಿಪಡಿಸಿದೆ ಸರ್ಕಾರ. ಇದು ಸಹ ಕೆಲವು ಸೀಟ್ಗಳು ಉಳಿದಿದೆ, ಅದನ್ನು ನಾವು ವೆಬ್ಸೈಟಲ್ಲಿ ಹಾಕಿದ್ದೀವಿ. ಕೆಲವು ವಿದ್ಯಾರ್ಥಿಗಳು ತಮ್ಮ ಊರಲ್ಲಿ, ತಮ್ಮ ಜಿಲ್ಲೆನಲ್ಲೇ ಇಂಜಿನಿಯರಿಂಗ್ ಮಾಡಿಸ್ಬೇಕು ಮತ್ತು ಫೀಸ್ ಸಹ ಕಡಿಮೆ ಇರಬೇಕು ಅನ್ನುವಂಥದ್ದು ಇರುತ್ತೆ.
ತಮಗೆ CET rank ಸಹ ಇದೆ, ಬಟ್ ಇಲ್ಲಿವರೆಗೆ ನಿಮಗೆ ಸೀಟ್ ಸಿಕ್ಕಿಲ್ಲ KEAನಲ್ಲಿ ಕಾರಣಾಂತರದಿಂದ. ತಾವು ಒಂದು ವೇಳೆ ತಮ್ಮ ಊರಿನ ತಮ್ಮ ಕಾಲೇಜಿನಲ್ಲಿ ತಮ್ಮ ನಿಯರ್ ಬೈ ಇರುವಂಥ ಕಾಲೇಜಿನಲ್ಲಿ ಸೀಟು ಲಭ್ಯ ಇತ್ತು ಅಂತಂದರೆ ತಾವು ನಮ್ಮ ವೆಬ್ಸೈಟಲ್ಲಿ ನೋಡಿ ಹೋಗಿ ಅಡ್ಮಿಷನ್ ಆಗ್ಬೋದು. KEAನಲ್ಲಿ ಸೀಟನ್ನು ತೆಗೆದುಕೊಂಡಿರುವಂಥವರು ನೇರವಾಗಿ ಹೋಗಿ ಅಡ್ಮಿಷನ್ ಆಗುವಂಥದ್ದಕ್ಕೆ ಅವಕಾಶ ಇರಲ್ಲ. ಇದು ಇಷ್ಟು ಮಾಹಿತಿ ತಮಗೆ ಹೇಳ್ತಾ ಮೆಡಿಕಲ್ಲು ಡೆಂಟಲ್ಲುಗೆ ಸಂಬಂಧಪಟ್ಟಂತೆ ನಾನು ಮುಂದಿನ ದಿನದಲ್ಲಿ ಮಾರ್ಗಸೂಚಿಯನ್ನು ತಿಳಿಸ್ತೀನಿ. UG ಕೋರ್ಸ್ಗಳ ಮೂರನೇ ಸುತ್ತಿನ ಒಂದು ಫಲಿತಾಂಶ ಪ್ರಕಟಣೆ ಆಗಿದ್ದು ಈಗ ನಿಮಗೆ ಅಡ್ಮಿಷನ್ ಮಾತ್ರ ಇದೆ. ಇನ್ನು ಮುಂದಿನ ಯಾವುದೇ ಪ್ರಕ್ರಿಯೆಗಳು ಪ್ರಾಧಿಕಾರದ ವತಿಯಿಂದ ನಡೆಯಲ್ಲ. ನರ್ಸಿಂಗ್ ಇರ್ಬೋದು, ಅಲೈಡ್ ಹೆಲ್ತ್ ಸೈನ್ಸಸ್ ಇರ್ಬೋದು, ಇದೆಲ್ಲದನ್ನು ಹ್ಯಾಂಡ್ ಓವರ್ ಆಗುತ್ತೆ. ಓಕೆ, ಲಾಸ್ಟ್ ಇನ್ನೊಂದು ಪಾಯಿಂಟ್ ಮರ್ತಿದ್ದೆ. ಇಂಜಿನಿಯರಿಂಗು, ಫಾರ್ಮ್ ಸೈನ್ಸಸ್ಸು, ವೆಟರ್ನರಿ, ನರ್ಸಿಂಗೂ ಇರ್ಬೋದು. ನಿಮಗೇನಾಗಿದೆ, ನೀವು ಮೆಡಿಕಲ್ ಆಪ್ಷನ್ಸ್ ಹಾಕಿದ್ದೀರಾ, ಅನ್ಫಾರ್ಚುನೇಟ್ಲಿ ನಿಮಗೆ ಮೆಡಿಕಲ್ ಸೀಟ್ ಅಲಾಟ್ ಆಗಿಲ್ಲ, ಡೆಂಟಲ್ ಸೀಟ್ ಅಲಾಟ್ ಆಗಿಲ್ಲ. ಆಯುಷ್ ಹೇಳ್ತಾ ಇಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. UG ಕೋರ್ಸ್ಗಳಿಗೆ ನಿಮಗೆ ಫಸ್ಟ್ ರೌಂಡಿಂದನೂ ಕೆಲವರು ಹೋಲ್ಡ್ ಮಾಡ್ಕೊಂಡೇ ಬಂದಿದ್ದೀರಾ ಸೀಟನ್ನು. ಯಾಕೆ? ನಿಮಗೆ ಮೆಡಿಕಲ್ ಬೇಕು. ಅನ್ಫಾರ್ಚುನೇಟ್ಲಿ ನಿಮಗೆ ಮೆಡಿಕಲ್ ಸಿಕ್ಕಿಲ್ಲ. ಈಗ ನಾವು ಹೇಳ್ತಾ ಇದೀವಿ ನಿಮಗೆ ಕಡ್ಡಾಯವಾಗಿ ಹೋಗಿ ಅಡ್ಮಿಷನ್ ಆಗಬೇಕಂತ, ಬಟ್ ನಾವು ಇನ್ನೊಂದು ಕಡೆ ಹೇಳ್ತಾ ಇದೀವಿ ಒಂದಷ್ಟು ಸೀಟ್ ಬರ್ಬೋದು ಅಂತ ಅಂದ್ಕೊಂಡು, ಮತ್ತು ನೀವೇನು ಮಾಡ್ತೀರಾ ನೋಡಿ. ಇದು ನಮಗೆ ಅನಿವಾರ್ಯ ಪರಿಸ್ಥಿತಿ ಇದೆ. ನೀವು ಹೋಗಿ ಕಾಲೇಜಿಗೆ ದಯಮಾಡಿ ಅಡ್ಮಿಷನ್ ಆಗಿ, ನೀವು ಕಾಶನ್ ಡೆಪಾಸಿಟ್ ಕಟ್ಟಿ ನಮ್ಮಲ್ಲಿ ಮೆಡಿಕಲ್ ಆಪ್ಷನ್ಸ್ ಇತ್ತು ಅಂತಂದರೆ ನಾವು ನಿಮಗೆ ನೆಕ್ಸ್ಟು ರೌಂಡಲ್ಲಿ ಕನ್ಸಿಡ್ರ್ ಮಾಡ್ತೀವಿ. ನಿಮಗೆ ಸೀಟ್ ಅಲಾಟ್ ಆಯಿತು ಅಂತಂದರೆ ನೀವು ಅದು ಕೋರ್ಸನ್ನು ಬಿಟ್ಟು ನೀವು ಮೆಡಿಕಲ್ಲಿಗೆ ಅಡ್ಮಿಷನ್ ಆಗೋದಕ್ಕೆ ಅನುಮತಿ ಕೊಡ್ತೀವಿ. ಇಲ್ಲಿ ಎರಡು ಪ್ರಶ್ನೆ, ಕೆಳಗಿರೋರು ಸರ್ ನಮಗನ್ಯಾಯ, ಬಟ್ ನಮ್ಮ ಕೈಯಲ್ಲಿ ಇಲ್ಲ ಇದು. ಇಂಜಿನಿಯರಿಂಗ್ದು ಅಡ್ಮಿಷನ್ ಲಾಸ್ಟ್ ಡೇಟ್ ಆಗಿದೆ, ಒಂದು ಸೀಟು ಅನ್ಯಾಯ ಆಗಿಬಿಡುತ್ತೆ, ಆಗುತ್ತೆ, ಏನು ಮಾಡೋಂಗಿಲ್ಲ. ನೆಕ್ಸ್ಟ್ ಇಯರ್ DCET lateral ಎಂಟ್ರಿನಲ್ಲಿ ಅದು ಅಡ್ಮಿಷನ್ ಆಗುತ್ತೆ. ಯಾಕೆಂದರೆ MCC ನಮ್ಮ ಕೈಯಲ್ಲಿಲ್ಲ, NMC permission ಕೊಡೋರು ನಮ್ಮ ಸ್ಟೇಟ್ ವ್ಯಾಪ್ತಿನಲ್ಲಿ ಬರಲ್ಲ. ಹಾಗಾಗಿ ಅನಿವಾರ್ಯ. ಲಾಸ್ಟ್ ಇಯರ್ ಡೇಟಾ ತಗೊಂಡ್ರೆ ನಮಗೆ ಹಾರ್ಡ್ಲಿ ಒಂದು 50 to 60 ವಿದ್ಯಾರ್ಥಿಗಳಷ್ಟೇ MCC result ಬಂದ ನಂತರ ಅಪ್ಗ್ರೇಡ್ ಆಗಿರುವಂಥದ್ದು. ಹಾಗಾಗಿ ಬಹಳ ದೊಡ್ಡ ನಂಬರ್ ಅಲ್ಲ, ಆದರೆ ನಾವು ಅವಕಾಶ ಕೊಡ್ತೀವಿ. ಯಾರು UG ಕೋರ್ಸ್ಗಳ ಸೀಟು ಸಿಕ್ಕಿ ಈಗ ನೀವು ಅನಿವಾರ್ಯವಾಗಿ ಅಡ್ಮಿಷನ್ ಆಗುವಂತಹ ಪರಿಸ್ಥಿತಿ ಬಂದಿದೆ, ಆದರೆ ನೀವು ಮೆಡಿಕಲ್ ಆಪ್ಷನ್ಗಳನ್ನ ಸಹ, ಮೆಡಿಕಲ್ಲು ಡೆಂಟಲ್ ಆಪ್ಷನ್ಗಳನ್ನ ಸಹ ಹಾಕಿದ್ದೀರಾ. ನಿಮಗೆ ಮೆಡಿಕಲ್ಲು ಡೆಂಟಲ್ ಏನಾದ್ರೂ ನಮ್ಮ ಮುಂದಿನ ಎರಡನೇ ಸುತ್ತು ಅಂತ ಹೇಳ್ಬೋದು MCC ಅವ್ರ ಪ್ರಕಾರ, ಮೆಡಿಕಲ್ಲು ಡೆಂಟಲ್ ಪ್ರಕಾರ ಎರಡನೇ ಸುತ್ತಿನ ಅಂತಿಮ ಫಲಿತಾಂಶದಲ್ಲಿ ನೀವು ಅಪ್ಗ್ರೇಡ್ ಆಗಿ ನಿಮಗೆ ಮೆಡಿಕಲ್ಲು ಡೆಂಟಲ್ ಸಿಕ್ಕಿ ನೀವೀಗ ಹೋಗಿ ವೆಟರ್ನರಿಗೋ ಇಂಜಿನಿಯರಿಂಗಿಗೋ ಅಗ್ರಿಕಲ್ಚರಿಗೋ ಅಡ್ಮಿಷನ್ ಆಗಿದ್ದರೆ ನೀವು ಅಲ್ಲಿಂದ ಬಿಟ್ಟು ಬಂದು ಮೆಡಿಕಲ್ ಕಾಲೇಜಿಗೆ ಅಡ್ಮಿಷನ್ ಆಗಲಿಕ್ಕೆ ನಾವು ಅನುಮತಿಯನ್ನು ಕೊಡ್ತೀವಿ. ಏನು ಚಿಂತೆ ಮಾಡಬೇಡಿ. ನೀವು ಬಿಟ್ಟಿದ್ದ ಸೀಟ್ ಏನಾಗುತ್ತೆ, ಇಂಜಿನಿಯರಿಂಗಿಗೆ ಸಂಬಂಧಪಟ್ಟಂತೆ AICTE ಪ್ರಕಾರ ಅಡ್ಮಿಷನ್ಸ್ ಮುಗ್ದಿರುತ್ತೆ, ಹಾಗಾಗಿ ಅದನ್ನೇನು ಬೇರೆಯವರಿಗೆ ಅಲಾಟ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇಯರ್ ಲ್ಯಾಟ್ರಲ್ ಎಂಟ್ರಿನಲ್ಲಿ ಹೋಗುತ್ತೆ. ವೆಟರ್ನರಿ ಅಗ್ರಿಕಲ್ಚರಿಗೆ ಸಂಬಂಧಪಟ್ಟಂತೆ ಆಯಾ ಯೂನಿವರ್ಸಿಟಿಯವರು ಏನು ತೀರ್ಮಾನ ಮಾಡ್ತಾರೆ, ನಮಗೇನು ತಿಳಿಸ್ತಾರೆ ಅದರಂತೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಬಟ್ ಇದೆಲ್ಲ ಲಾಸ್ಟ್ ಇಯರು ಅದರಿಂದಿನ ವರ್ಷದ್ದು ಡೇಟಾ ತಗೊಂಡ್ರೆ 100 ಒಳಗಡೆ 50ರಿಂದ 60 ರೇಂಜಲ್ಲಿ ಮಾತ್ರ ವ್ಯತ್ಯಾಸ ಆಗುವಂಥದ್ದು. ಬಟ್ ಆದರೆ ಅವರಿಗೆ ಅವಕಾಶ ಕೊಡಬೇಕು.
ನಾವು ಮೆಡಿಕಲ್ಲು ಡೆಂಟಲ್ಲು ಡಿಲೇ ಆಗಿರೋದ್ರಿಂದ ನಾವು ಅವರಿಗೆ ಅಪ್ಗ್ರೇಡೇಷನ್ಗೆ ಅವಕಾಶ ಕೊಡ್ತೀವಿ. ಯಾರಿಗೆ ಹೊಸ್ದಾಗಿ ಬರೋರಿಗೆಲ್ಲ ಈಗಾಗಲೇ ತಾವು ಕಾಷನ್ ಡೆಪಾಸಿಟ್ ಸಹ ಕಟ್ಟಿರ್ತೀರ, ಇಲ್ಲ ಕೆಲವೊಬ್ಬರು ಕೋರ್ಸ್ ಫೀಸನ್ನು ಕಟ್ಟಿ ಮೆಡಿಕಲ್ ಆಪ್ಷನ್ಸು ನಮ್ಮೊಳಗಡೆ ಇದೆ. ಆಲ್ರೆಡಿ ಮೊನ್ನೆ ರನ್ ಮಾಡುವಾಗ ಸಹ ಮೆಡಿಕಲ್ ಆಪ್ಷನ್ಸ್ ಇತ್ತು, ಬಟ್ ಅಲಾಟ್ ಆಗಿಲ್ಲ. ಮುಂದೆ ನಿಮಗೆ ಅಲಾಟ್ ಆಗಬಹುದು, ಆದಾಗ ನಿಮಗೆ ಅವಕಾಶ ಕೊಡ್ತೀವಿ, ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಹಾಗಾಗಿ UG ಕೋರ್ಸ್ನವರು ತಕ್ಷಣ ತಾವು ಸೀಟ್ ಕನ್ಫರ್ಮೇಷನ್ ಸ್ಲಿಪ್ಪನ್ನು ತೆಗೆದುಕೊಂಡು ಎಲ್ಲ ಮೂಲ ದಾಖಲೆಗಳೊಂದಿಗೆ ಕಾಲೇಜಿಗೆ ಹೋಗಿ ಪ್ರವೇಶ ಪಡೆಯಲು ಪ್ರಾಧಿಕಾರದ ವತಿಯಿಂದ ತಮ್ಮೆಲ್ಲರಿಗೆ ವಿನಂತಿಯನ್ನು ಮಾಡಿಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.